ನಿಮ್ಮ ಹೆಸರು ಹೇಳಿ. ಹಾಂ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ವ್ಯಕ್ತಿಯ ಪರಿಚಯ, ನಾನು L B Sheikh master. L B Sheikh master ಅಂದರೆ ಲಾಡ್ಲೇಸ ಬಾವಾಸ ಶೇಖ್, ಲಿಂಗದಳ್ಳಿ, ಮುದ್ದೇಬಿಹಾಳ ತಾಲೂಕಿನ ಲಿಂಗದಳ್ಳಿ, ಒಬ್ಬ ಕಡು ಬಡತನ ಮನೆತನದಲ್ಲಿ ಹುಟ್ಟಿದಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ನಾನು. ನಾನು ಮೂಲತಃ ಮುದ್ದೇಬಿಹಾಳ ತಾಲೂಕಿನ ಲಿಂಗದಳ್ಳಿ ಗ್ರಾಮದಲ್ಲಿ ಏಳನೇತಿವರೆಗೆ ನಾನು ಅಭ್ಯಾಸ ಮಾಡಿ, ಅಲ್ಲಿ ನಮ್ಮ ಗುರುಗಳು ಎಸ್ ಬಿ ಹಿರೇಮಠ ಅಂಥೇಳಿ ಗುರುಗಳು ನನಗೆ ಏಳನೇತಿವರೆಗೆ ಕಲಿತ ನಂತರ ಅಲ್ಲಿ ಒಂದು ಜಗಜ್ಯೋತಿ ಬಸವೇಶ್ವರ ನಾಟಕದಲ್ಲಿ ಒಂದು ಪಾತ್ರ ಕೊಟ್ಟಿದ್ದರು ನನಗೆ, ಬಿಜ್ಜಳ ರಾಜನ ಪಾತ್ರ. ಆ ಬಿಜ್ಜಳ ರಾಜನ ಪಾತ್ರ ನನ್ನ ಎಪ್ಪತ್ತನೇ ವಯಸ್ಸಿನಲ್ಲಿ ಇಲ್ಲಿವರೆಗೆ ಅದು ಮೇನ್ ಕಾರಣ, ಅದು ಅಲ್ಲಿಂದ ಇಲ್ಲಿವರೆಗೆ ತಂತು. ನಾನು ಒಂದು ಕೂಡಲ ಸಂಗಮದಲ್ಲಿ ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಮುಗಿಸಿ ಈ ಸಂಗೀತದತ್ತ ವಾಲಿ, ಸಂಗೀತ ಕಲಿಬೇಕನ್ನುವಂಥ ಒಂದು ಅಭಿರುಚಿಯಿಂದ ಅದರಲ್ಲಿ ಮೊದಲಿಂದೂ ನನಗೆ ಆಸಕ್ತಿ ಇತ್ತು. ಪ್ರೇರಣೆ ಅದು ಜಗಜ್ಯೋತಿ ಬಸವೇಶ್ವರ ನಾಟಕ ಏಳನೇ ತರಗತಿಯಲ್ಲಿ ಬಿಜ್ಜಳನ ಪಾತ್ರ ಮಾಡಿದ್ದು ಒಂದು ಪ್ರೇರಣೆಯಾಗಿ ನಾನು ಇದರಲ್ಲಿ ಬೆಳೆದು ಬಂದು ಮುಂದೆ ಖಾಸ್ಗತೇಶ್ವರ ಮಠ ತಾಳಿಕೋಟೆಯಲ್ಲಿ ಸಂಗೀತ ಅಭ್ಯಾಸ ಮಾಡಿ ಸೀನಿಯರ್ವರೆಗೆ junior senior vocal music harmonium ನುಡಿಸೋದ್ರ ಜೊತೆ ಆಸಕ್ತಿಯಾಗಿ, ಆಮೇಲೆ ತದನಂತರ ಹಳ್ಳಿಗಳಲ್ಲಿ ಒಂದು ನಾಟಕ ನಿರ್ದೇಶನ ಮಾಡುವ ಒಂದು ಹವ್ಯಾಸ ಇಟ್ಕೊಂಡು, ಅಂದ್ರೆ ನೋಡಿ ನನಗೆ ನಿರ್ದೇಶನ ಮಾಡಲಿಕ್ಕೆ ಕೆಲವೊಬ್ಬರನ್ನ ನೋಡಿ ನಾನು ನಿರ್ದೇಶನ ಮಾಡಬಹುದಲ್ಲ ಅನ್ನುವಂಥದ್ದು ಒಂದು ಹುಚ್ಚಚ್ಕೊಂಡು ಗ್ರಾಮೀಣ ರಂಗಭೂಮಿಯಲ್ಲಿ ಒಂದು ನಾಟಕವನ್ನು ಆಯ್ಕೊಂಡು, ಅದೇ ನಮ್ಮೂರಲ್ಲಿ ಪ್ರಪ್ರಥಮವಾಗಿ ಒಂದು ನಾಟಕವನ್ನು ಈ ಲಂಬಾಣಿ ಜನಾಂಗಕ್ಕೆ ನಾನು ನಿರ್ದೇಶನ ಮಾಡಿ, ಅದು ಸತೀಸತ್ವ ಪರೀಕ್ಷೆ ಅಂತ ನಾಟಕ. ಅಂಥ ಎಲ್ಲ ನಾಟಕಗಳನ್ನು ನಮ್ಮೂರಲ್ಲೇ ಪ್ರಪ್ರಥಮವಾಗಿ ಯಶಸ್ವಿಗೊಳಿಸಿ ಮುಂದೆ ತದನಂತರ ನನ್ನ ಗ್ರಾಮೀಣ ರಂಗಭೂಮಿಯಲ್ಲಿ ತಿರುಗಾಟ. ಆ ಗ್ರಾಮೀಣ ರಂಗಭೂಮಿಯ ತಿರುಗಾಟ ನನಗೆ ಸ್ವಲ್ಪ ಏನು ಅನ್ನಿಸ್ತು ಅಂದರೆ, ಅವರು ಮಾತಾಡುವ ರೀತಿ, ಅವರು ಅವ್ರಿಗೆ ಎಷ್ಟು ನಾವು ಕಲಿಸಿದ್ರು ಕೂಡ ಬರಲಾರ್ದಂಥ ವಿಷಯಗಳು, ಅದನ್ನು ನನಗೆ ಸ್ವಲ್ಪ ಬೇಜಾರಾಗಿ ಒಂದು ಕಂಪ್ನಿ ಹೋದೆ. ನಾಟಕ ಕಂಪ್ನಿಯಲ್ಲಿ ಹಾರ್ಮೋನಿಯಂ ಬಾರಿಸ್ಬೇಕಂತ ಒಂದು ಕಿತ್ತೂರು ಕಂಪ್ನಿ ಅಂತಿತ್ತು. ಕಿತ್ತೂರು ಕಂಪ್ನಿಯಲ್ಲಿ, ಆಮೇಲೆ ಕಟ್ಗೇರಿ ರಾಮನಗೌಡ್ರ ಕಂಪ್ನಿ ಅಂತಿತ್ತು. ಆ ರಾಮನಗೌಡ್ರ ಕಂಪ್ನಿಯಲ್ಲಿ, ಅತ್ತಂಗೆರೆಯಾಳ ಕಂಪ್ನಿ, ಹಿಂಗೆ ಅನೇಕ ಕಂಪ್ನಿಗಳಲ್ಲಿ ನಾನು ಸರ್ವಿಸ್ ಮಾಡಿ ಹತ್ತೊಂಬತ್ತು ನೂರ ಎಂಬತ್ತ ಮೂರರಲ್ಲಿ ಹತ್ತೊಂಬತ್ತು ನೂರ.